Hi friends, welcome back to my channel. Friends, ಈ ನಡುವೆ ನೀವು ಟಿವಿಲಾಗಲಿ ಅಥವಾ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲಿ ನೋಡಿದ್ರೂ ಒಂದು ವಿಡಿಯೋನ ಹರಿದಾಡ್ತಾ ಇದೆ ಫ್ರೆಂಡ್ಸ್. ಅದೇನೆಂದರೆ, ತಮಿಳಿನ ಪ್ರಖ್ಯಾತ ನಟ ಕಮಲ ಹಾಸನ್ ಅವರು ಕನ್ನಡ ಭಾಷೆಯು ತಮಿಳಿನಿಂದ ಬಂದಿದ್ದು ಅಂತ ಹೇಳಿರುವಂತಹ ಒಂದು ಹೇಳಿಕೆ. ಫ್ರೆಂಡ್ಸ್, ಯಾರೇ ಎಷ್ಟೇ ದೊಡ್ಡ ಕಲಾವಿದರಾದರೂ ಸಹ ಒಂದು ಭಾಷೆ ಬಗ್ಗೆ ಮಾತಾಡಬೇಕು ಅಂದರೆ ಆ ಭಾಷೆ ಬಗ್ಗೆ ತಿಳ್ಕೊಂಡಿರಬೇಕು ಫ್ರೆಂಡ್ಸ್. ಮುಂಚೆ ತಿಳ್ಕೊಂಡು ಆ ನಂತರ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕು ಫ್ರೆಂಡ್ಸ್. ಭಾಷೆ ಯಾವಾಗ ಹುಟ್ಟಿತು, ಅದರ ಹಿಂದಿನ ಕಾಲಮಾನ ಏನು ಅನ್ನೋದನ್ನೆಲ್ಲ ತಿಳ್ಕೊಂಡಿರಬೇಕು ಫ್ರೆಂಡ್ಸ್. ನಮ್ಮ ಕರ್ನಾಟಕದ ಕನ್ನಡ ಜನರು ನಮ್ಮ ಭಾಷೆ ಬಗ್ಗೆ ತಿಳ್ಕೋಬೇಕು ಅಂತಲೇ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ನೋಡಿ ಮತ್ತು ನಮ್ಮ ಕನ್ನಡ ಭಾಷೆ ಬಗ್ಗೆ ತಿಳ್ಕೊಳ್ಳಿ ಫ್ರೆಂಡ್ಸ್. ಎಲ್ಲೇ ಯಾರಾದರೂ ಸಹ ಮತ್ತೊಬ್ಬರು ನಮ್ಮ ಭಾಷೆ ಬಗ್ಗೆ ಏನಾದರೂ ಮಾತಾಡಿದ್ರೆ ನೀವು ಈ ವಿಡಿಯೋನ ನೋಡಿ ತಿಳ್ಕೊಂಡಿರೋ ಅಂತಹ ವಿಷಯನ ನೀವು ಅಲ್ಲಿ ಪ್ರಸ್ತಾಪ ಮಾಡ್ಬೋದು ಮತ್ತು ನಮ್ಮ ಕನ್ನಡ ಭಾಷೆಯ ಘನತೆ ಗೌರವವನ್ನು ಎತ್ತಿಡಿಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಕನ್ನಡ ಭಾಷೆಯ ಹಿಂದಿನ ಪ್ರಾಮುಖ್ಯತೆ ಮತ್ತು ಕನ್ನಡ ಭಾಷೆ ಯಾವಾಗಲಿಂದನೂ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಮ್ಮ ಕನ್ನಡ ಭಾಷೆ ಪ್ರಾಚೀನತೆ ಕ್ರಿಸ್ತ ಪೂರ್ವಕ್ಕೆ ಸೇರುತ್ತೆ ಫ್ರೆಂಡ್ಸ್. ಅಶೋಕನ ಶಾಸನಗಳಲ್ಲಿ ಕನ್ನಡ ಪದದ ಬಳಕೆಯಾಗಿದೆ. ಸಿದ್ದಾಪುರ ಸಮೀಪದ ಬ್ರಹ್ಮಗಿರಿಯಲ್ಲಿ ದೊರೆತಿರುವಂತಹ ಅಶೋಕನ ಶಾಸನದಲ್ಲಿ ಇಸಿಲ ಎಂಬ ಕನ್ನಡ ಪದ ಇದೆ ಫ್ರೆಂಡ್ಸ್. ಇಸಿಲ ಅಂದರೆ ಕೋಟೆ ಎಂದರ್ಥ. ಅಂದರೆ ಕೋಟೆಯಿಂದ ಆವೃತವಾದ ಊರು ಎಂದರ್ಥ. ಕ್ರಿಸ್ತಪೂರ್ವದಲ್ಲಿ ಅಶೋಕನ ಕಾಲಕ್ಕೇ ಸಹ ಕನ್ನಡ ಇತ್ತು ಅಂತ ನಮಗೆ ಒಂದು ಆಧಾರನೇ ಇದೆ ಫ್ರೆಂಡ್ಸ್. ಅಂದರೆ ಕನ್ನಡದ ಮೊಟ್ಟ ಮೊದಲ ಪದ ಅಂದರೆ ಇಸಿಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಕ್ರಿಸ್ತಶಕ 1ನೇ ಶತಮಾನದಲ್ಲಿ ಆಳ್ವಿಕೆ ಮಾಡಿದಂತಹ ಶಾತವಾಹನರ ದೊರೆ ಹಾಲ ಸಂಕಲನ ಮಾಡಿದಂತಹ ಗಾಥಾ ಸಪ್ತಶತಿ ಅನ್ನೋ ಪ್ರಾಕೃತ ಗ್ರಂಥದಲ್ಲಿಯೂ ಸಹ ಕೆಲವು ಕನ್ನಡ ಪದಗಳು ಬಳಕೆಯಾಗಿವೆ ಫ್ರೆಂಡ್ಸ್. ಅವು ಯಾವುವು ಅಂತ ನೋಡೋಣ. ಪೊಟ್ಟೆ, ತುಪ್ಪ, ಅತ್ತ ಅಂದರೆ ಅತ್ತೆ, ಪೆಟ್ಟು ಅಂದರೆ ಹೊಡೆ, ತೀರ್ ಅಂದರೆ ಸಮರ್ಥನಾಗು. ಈ ಕನ್ನಡ ಪದಗಳು ಸಹ ಕ್ರಿಸ್ತಶಕ 1ನೇ ಶತಮಾನದಲ್ಲಿಯೇ ಬಳಕೆಯಾಗಿದ್ವು ಫ್ರೆಂಡ್ಸ್. ಇನ್ನು ಗ್ರೀಕರ ಕಾಲದಲ್ಲೂ ಸಹ ಕನ್ನಡ ಇತ್ತು ಅನ್ನೋದಕ್ಕೆ ಒಂದು ನಿದರ್ಶನ ಅಂದರೆ ಗ್ರೀಕ್ನ ಆಕ್ಸಿರಿಂಕಸ್ ಅನ್ನೋ ಪ್ಲೇಸು, ಅಲ್ಲಿ ಸಿಕ್ಕಿರುವಂತಹ ಪ್ಯಾಪಿರಸ್. ಅಂದರೆ ಆಗಿನ ಕಾಲದಲ್ಲಿ ಪ್ಯಾಪಿರಸ್ ಅನ್ನೋ ಜೊಂಡು ಹುಲ್ಲಿನ ಮೇಲೆ ಗ್ರೀಕರು ಬರವಣಿಗೆಯನ್ನು ಬರಿತಾಯಿದ್ರು. ಈ ಆಕ್ಸಿರಿಂಕಸ್ ಅನ್ನೋಂತಹ ಪ್ಲೇಸಲ್ಲಿ ಸಿಕ್ಕಿರುವಂತಹ ಗ್ರೀಕ್ನ ಪ್ರಹಸನ ಅಂದರೆ ನಾಟಕದಲ್ಲಿ ಕನ್ನಡ ಭಾಷೆ ಬಳಕೆಯಾಗಿದೆ ಫ್ರೆಂಡ್ಸ್. ಇದಕ್ಕೆ ನಿದರ್ಶನ ಅಂದರೆ ಇದನ್ನು ಹೇಳ್ಕೊಂಡವ್ರು ಅಂದರೆ ನಮ್ಮ ಕವಿಯಾದಂತಹ ಗೋವಿಂದ ಪೈ ಮತ್ತು ಡಾಕ್ಟರ್ ಹುಲ್ಶನ್ ಅವರು ಹೌದು ನಿಜ, ಇದು ನಮ್ಮ ಕನ್ನಡ ಭಾಷೆ ಅಂತಲೇ ಅಭಿಪ್ರಾಯಪಟ್ಟಿದ್ದಾರೆ ಫ್ರೆಂಡ್ಸ್. ಕ್ರಿಸ್ತಶಕ 150ರ ಸುಮಾರಿನಲ್ಲಿ ಭಾರತಕ್ಕೆ ಬಂದಿದ್ದಂತಹ ಟಾಲೆಮಿ ಎಂಬಾತ ಈಜಿಪ್ಷಿಯನ್ ಭಾಷೆಯಲ್ಲಿ ಬರೆದ ಪ್ರವಾಸ ಕಥನ ಇದರಲ್ಲಿ ಉಲ್ಲೇಖಿಸಿರುವ ಕೆಲವು ಸ್ಥಳಗಳ ಹೆಸರು ಸಹ ಕನ್ನಡದವು ಎಂದು ನಮ್ಮ ಕವಿ ಗೋವಿಂದ ಪೈ ಅವರು ಅಭಿಪ್ರಾಯಪಟ್ಟಿದ್ದಾರೆ ಫ್ರೆಂಡ್ಸ್. ಅವು ಯಾವುವು ಅಂದರೆ ಪೆಟ್ರೋಗೌಲ ಅಂದರೆ ಪಟ್ಟದಕಲ್ಲು, ಮೇಡೋಗೌಲ ಅಂದರೆ ಮುದ್ಗಲ್, ಬೈಜಾಂಟಿಯನ್ ಅಂದರೆ ವೈಜಯಂತಿ, ಕಲ್ಲಿಗೇರಿಸ್ ಅಂದರೆ ಕಲ್ಕೆರಿ, ಇಂಡೆ ಅಂದರೆ ಇಂಡಿ, ಹಿಪ್ಪಕೋರಸ್ ಅಂದರೆ ಹಿಪ್ಪರಗಿ. ಇವೆಲ್ಲವೂ ಸಹ ಕನ್ನಡದ ಶಬ್ದಗಳೇ ಫ್ರೆಂಡ್ಸ್. ಕನ್ನಡ ಭಾಷೆಯ ಅಸ್ತಿತ್ವವನ್ನು ದಾಖಲಿಸುವ ಮೊಟ್ಟ ಮೊದಲ ಆಧಾರ ಅಂತ ನಾವು 2014-15ರವರೆಗೆ ಹಲ್ಮಿಡಿ ಶಾಸನವನ್ನು ಒಪ್ಕೊಂಡಿದ್ವಿ ಫ್ರೆಂಡ್ಸ್. ಆದರೆ ಇತ್ತೀಚಿನ ಸಂಶೋಧನೆ ಪ್ರಕಾರ ತಾಳಗುಂದದ ಶಾಸನ ಇದನ್ನು ಕನ್ನಡದ ಲಿಪಿ ಇರುವ ಪ್ರಪ್ರಥಮ ಶಾಸನ ಅಂತ ಒಪ್ಕೊಂಡಿದ್ದೀವಿ ಫ್ರೆಂಡ್ಸ್. ಈಗ ಈ ತಾಳಗುಂದದ ಶಾಸನ ಶಿಕಾರಿಪುರ ತಾಲೂಕಿನ ತಾಳಗುಂದ ಎಂಬಲ್ಲಿ ಪ್ರಣವೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ಸಿಕ್ಕಿರುವಂಥದ್ದು. ಇದರ ಕಾಲ ಕ್ರಿಸ್ತಶಕ 370 ಎಂದು ನಿರ್ಧರಿಸಲಾಗಿದೆ. ಕದಂಬರ ಕಾಲದ ಲಿಪಿ ಇದರಲ್ಲಿ ವ್ಯಕ್ತವಾಗಿದೆ ಫ್ರೆಂಡ್ಸ್.
ನಮ್ಮ ಪುರಾತತ್ವ ಇಲಾಖೆ ಇದನ್ನೇ ಪ್ರಪ್ರಥಮ ಕನ್ನಡ ಶಾಸನ ಅಂತ ಘೋಷಿಸಿದೆ. ಇನ್ನು ಹಲ್ಮಿಡಿ ಶಾಸನದ ಕಾಲ ಬಂದು ಕ್ರಿಸ್ತಶಕ 450. ಇದರಲ್ಲಿ ಕಂಡುಬರುವಂತಹ ಕನ್ನಡವನ್ನು ಪೂರ್ವದ ಹಳೆಗನ್ನಡ ಅಂತ ಕರೀತಾರೆ ಫ್ರೆಂಡ್ಸ್. ಕದಂಬ ದೊರೆ ಕಾಕುತ್ಸವರ್ಮನ ಕಾಲದಲ್ಲಿ ಸಿಕ್ಕಿರುವಂತಹ, ಅಂದರೆ ಅವರ ಕಾಲದಲ್ಲಿ ರಚಿಸಿರುವಂತಹ ಒಂದು ಶಾಸನ ಫ್ರೆಂಡ್ಸ್ ಇದು. ಮತ್ತೊಂದು ಹೆಮ್ಮೆಯ ವಿಚಾರ ಅಂದರೆ ಫ್ರೆಂಡ್ಸ್, ಕನ್ನಡದಲ್ಲಿ ನಾವು ಏನನ್ನು ಬರಿತೀವೋ ಅದನ್ನೇ ಓದ್ತೀವಿ ಫ್ರೆಂಡ್ಸ್. ಉದಾಹರಣೆಗೆ ಗೀತಾ ಅಂತ ಬರೆದ್ರೆ ಗೀತಾ ಅಂತಲೇ ಓದ್ತೀವಿ. ಆದರೆ ತಮಿಳ್ನಲ್ಲಿ ಮಾತ್ರ ಗೀತಾ ಅನ್ನೋ ಓದೋಕ್ಕೆ ತಾ ಅಕ್ಷರನೇ ಇಲ್ಲ ಫ್ರೆಂಡ್ಸ್. ಅವರು ಗೀದಾ ಅಂತ ಬರೀತಾರೆ, ಗೀತಾ ಅಂತ ಓದ್ತಾರೆ. ಯಾಕಂದರೆ ತಮಿಳಲ್ಲಿ ತಾ ಅನ್ನೋ ಅಕ್ಷರ ಇಲ್ಲ ಫ್ರೆಂಡ್ಸ್. ಇನ್ನು ಕನ್ನಡ ಲಿಪಿಯು ತೆಲುಗು ಲಿಪಿಗೆ ನಿಕಟ, ಅಂದರೆ ಬಹಳ ಹತ್ತಿರದ ಸಂಬಂಧ ಹೊಂದಿದೆ. ಈ ಎರಡು ಹಳೆಯ ಲಿಪಿಗಳು ಕ್ಯಾನರೀಸ್ ಲಿಪಿಯಿಂದ ಬಂದಿದ್ದಂಥವು ಫ್ರೆಂಡ್ಸ್. ಇನ್ನು ಕನ್ನಡವನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ ಫ್ರೆಂಡ್ಸ್. ಹಳೆಗನ್ನಡ ಅಂದರೆ ಕ್ರಿಸ್ತಶಕ 450ರಿಂದ 1200ರವರೆಗೆ, ಮತ್ತು ಮಧ್ಯ ಕನ್ನಡ ಅಥವಾ ನಡುಗನ್ನಡ ಅಂತಲೂ ಹೇಳ್ಬೋದು. ಇದು ಬಂದು ಕ್ರಿಸ್ತಶಕ 1200ರಿಂದ 1700ರವರೆಗೆ, ಮತ್ತು ಆಧುನಿಕ ಅಂದರೆ ಹೊಸಗನ್ನಡ 1700ರಿಂದ ಪ್ರಸ್ತುತದವರೆಗೂ ಅಂತ ಇದೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ತಮಿಳಿನ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ತೋಲ್ಕಾಪಿಯಂ ನಲ್ಲಿ ಸಹ ಕನ್ನಡಂಗಳ್ ಎಂಬ ಪದನ ಉಲ್ಲೇಖಿಸಿದ್ದಾರೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಉದಾಹರಣೆ ಅಂದರೆ ಶಿಲಾಪಾಧಿಕಾರಂ, ಇದರ ಕಾಲ ಬಂದು 5ನೇ ಶತಮಾನ. ಇದರಲ್ಲೂ ಸಹ ಕರುನಾಡರ್ ಅಂತ ಉಲ್ಲೇಖಿಸಿದ್ದಾರೆ ಫ್ರೆಂಡ್ಸ್. ಕರುನಾಡರ್ ಅಂದರೆ ಎತ್ತರದ ಬೆಟ್ಟಗಳ ನಾಡು ಅಂತ ಅರ್ಥ ಫ್ರೆಂಡ್ಸ್. ಮತ್ತು ಈ ತೋಳ್ಕಾಪಿಯಂನ ಕಾಲಮಾನ ಬಂದು 3ನೇ ಶತಮಾನ ಫ್ರೆಂಡ್ಸ್. ಅಂದರೆ ನಮ್ಮ ತಾಳಗುಂದದ ಶಾಸನ ಸಹ ಕ್ರಿಸ್ತ ಶಕ 370. ಅಂದರೆ ಸರಿಸಮ ಆಯ್ತಲ್ಲ ಫ್ರೆಂಡ್ಸ್. ಈಗ ನೋಡಿ, ಇದು ತೊಳ್ಕಾಪಿಯಮ್ಮು 3ನೇ ಶತಮಾನ, ನಮ್ಮ ತಾಳಗುಂದದ ಶಾಸನವೂ ಸಹ ಬಂದು ಕ್ರಿಸ್ತ ಶಕ 370. ಆದರೆ ನಾ ಹೇಳ್ದಂಗೆ ಇಶಿಲ ಅನ್ನೋ ಪದ, ಇಸಿಲ, ಇದು ಅಶೋಕನ ಶಾಸನಗಳಲ್ಲೇ ನಮಗೆ ಸಿಕ್ಕಿರುವಂತಹ ಮೊಟ್ಟ ಮೊದಲ ಕನ್ನಡ ಪದ ಫ್ರೆಂಡ್ಸ್. ಅಂದರೆ ನೀವು ಅಂದ್ಕೊಳ್ಳಿ ನಮ್ಮ ಕನ್ನಡ ಎಷ್ಟು ಹಳೇದಿರ್ಬೋದು ಅಂತ. ಅಂದರೆ ನಾನಿವಾಗ ಕೆಲವರು ನಮ್ಮ ಹಳೇ ಕವಿಗಳ ಹೆಸರುಗಳನ್ನು ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಹೊಸ ಕನ್ನಡದ ನಮ್ಮ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂತಹ ಕವಿಗಳ ಹೆಸರನ್ನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಯಾಕಂದರೆ ಇವರೆಲ್ಲ ನಮಗೆ ನಮ್ಮ ಪಠ್ಯಪುಸ್ತಕಗಳಲ್ಲಿ ಚಿರಪರಿಚಿತರು. ಅಂದರೆ ಇವರು ನಾನು ಪ್ರಸ್ತಾಪ ಮಾಡುವಂತಹ ಕವಿಗಳು ಇವರು ಹಳೆ ಕಾಲದಲ್ಲಿ, ಅಂದರೆ ಬಹಳ ಹಿಂದಿನ ಕಾಲದಲ್ಲಿ ಇದ್ದಂತಹ ಕವಿಗಳು ಫ್ರೆಂಡ್ಸ್. ನಾನು ಅವ್ರ ಹೆಸರೆಲ್ಲ ಪ್ರಸ್ತಾಪ ಮಾಡ್ತೀನಿ, ಅಂದರೆ ಹೇಳ್ತೀನಿ, ನೀವು ಕೇಳಿ ತಿಳ್ಕೊಳ್ಳಿ ಫ್ರೆಂಡ್ಸ್. ನಮ್ಮ ಕನ್ನಡ ಭಾಷೆಯನ್ನು ಎಷ್ಟು ಜನ ಕವಿಗಳು ಶ್ರೀಮಂತಗೊಳಿಸಿದ್ದಾರೆ ಅಂತ. ಇವರು ನಮ್ಮ ಕನ್ನಡ ಭಾಷೆಯನ್ನು ಶ್ರೀಮಂತಗೊಳಿಸಿ ಹೋಗಿದ್ದಾರೆ ಫ್ರೆಂಡ್ಸ್. ನಮ್ಮ ಭಾಷೆಯು ಸಹ ಏನು ಸಾಮಾನ್ಯವಾಗಿ ಎಲ್ಲೋ ಒಂದು ಸ್ಟೇಜ್ ಮೇಲೆ ನಿಂತ್ಕೊಂಡು ಭಾಷೆ ಬಗ್ಗೆ ಏನೋ ಒಂದು ಅವಹೇಳನಕಾರಿ ಮಾತನ್ನು ಹೇಳೋದಂತಲ್ಲ. ನೋಡಿ ಫ್ರೆಂಡ್ಸ್, ಈಗ ನಾನು ಹಳೆ ಕಾಲದಲ್ಲಿ ಇದ್ದಂತಹ ಕವಿಗಳ ಹೆಸರುಗಳನ್ನು ಪ್ರಸ್ತಾಪ ಮಾಡ್ತೀನಿ. ಈ ಪಂಪಪೂರ್ವ ಯುಗದ ಕವಿಗಳು ಅಂದರೆ ಅಸಗ, ಗುಣನಂದಿ, ಗುಣವರ್ಮ. ಮತ್ತು ಕನ್ನಡದ ರತ್ನತ್ರಯರು ಪಂಪ, ಪೊನ್ನ, ರನ್ನ. ಮತ್ತು 10ರಿಂದ 11ನೇ ಶತಮಾನದ ಕವಿಗಳು ಅಂದರೆ ಚಾವುಂಡರಾಯ, 1ನೇ ನಾಗವರ್ಮ, ದುರ್ಗಸಿಂಹ, ಚಂದ್ರರಾಜ, ನಾಗಚಂದ್ರ, ನಯಸೇನ, ಬ್ರಹ್ಮಶಿವ. ನಂತರ 12ನೇ ಶತಮಾನದಲ್ಲಿ ನಾವು ದೇವರದಾಸಿಮಯ್ಯ, ಸಕಲೇಶ ಮಾದರಸ, ಪ್ರಭುದೇವ, ಮಹಾದೇವಿ ಅಕ್ಕ, ಚನ್ನಬಸವೇಶ್ವರ, ಸಿದ್ದರಾಮ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ನೇಮಿಚಂದ್ರ, ರುದ್ರಭಟ್ಟ, ನಾಗವರ್ಮ, ಜನ್ನ, ಆಂಡಯ್ಯ, ಭೀಮಕವಿ, ಕುಮಾರ ವಾಲ್ಮೀಕಿ, ಲಕ್ಷ್ಮೀಶ, ಗೋಪಕವಿ, ನಾಗರಸ, ಪುರಂದರದಾಸರು. ಇನ್ನು ಇವರೆಲ್ಲ ದಾಸರ ಕಾಲಕ್ಕೆ ಸೇರಿದಂಥವ್ರು. ಕನಕದಾಸರು, ಜಗನ್ನಾಥದಾಸರು, ತಿರುಮಲಾರ್ಯ, ಹೊನ್ನಮ್ಮ, ಹೆಳವನಕಟ್ಟೆ ಹಿರಿಯಮ್ಮ, ಮಹಾಲಿಂಗರಂಗ, ನಿಜಗುಣ ಶಿವಯೋಗಿ, ಲಕ್ಕಣ್ಣ, ಚಾಮರಸ, ವಿರೂಪಾಕ್ಷ ಪಂಡಿತ, ಸರ್ವಜ್ಞ, ಷಡಕ್ಷರ ದೇವ, ಭಾಸ್ಕರ, ಮೂರನೇ ಮಂಗರಸ. ಇನ್ನೂ ಹಲವರ ಹೆಸರುಗಳನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಿಲ್ಲ ಫ್ರೆಂಡ್ಸ್. ನೀವೀಗ ಸಾಕಷ್ಟು ಕನ್ನಡ ಭಾಷೆ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಕರ್ನಾಟಕ, ನಮ್ಮ ಭಾಷೆ, ನಮ್ಮ ಹೆಮ್ಮೆ ಫ್ರೆಂಡ್ಸ್. ಇದನ್ನು ಎಲ್ಲೂ ಸಹ ನಾವು ಬಿಟ್ಕೊಡ್ಬಾರ್ದು ಅಂತಲೇ ಈ ವಿಡಿಯೋನ ಮಾಡಿದ್ದೀನಿ. ಇನ್ಮೇಲೆ ಎಲ್ಲೇ ಯಾರಾದರೂ ಸಹ ಭಾಷೆ ಬಗ್ಗೆ ಏನಾದರೂ ಪ್ರಸ್ತಾಪ ಮಾಡಿದರೆ ನೀವು ಸಹ ನಾಲ್ಕು ಮಾತುಗಳನ್ನು ಆಡಲಿ ಅಂತಲೇ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching.